ಹಲೋ ವೀಕ್ಷಕರೇ, JAKAR ACADEMYಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಬೆಂಗಳೂರು ಇವರ ಕಡೆಯಿಂದ ಬಿಡುಗಡೆ ಮಾಡಿರುವಂಥ 2023 ಹಾಗೂ 24ನೇ ಸಾಲಿನ SSLC ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ವಿಷಯ ತೃತೀಯ ಭಾಷೆ ಹಿಂದಿ. तो आज हम देखेंगे SSLC model प्रश्न पत्रिका, जो कि हमारे तृतीय भाषा हिंदी से संबंधित है और इसके लिए ಸಮಯವಿದೆ 3 ಗಂಟೆ और ಗರಿಷ್ಠ ಅಂಕಗಳು 80 ಅಂಕಗಳಿದ್ದಾವೆ. ಒಂದಿಷ್ಟು ಸೂಚನೆಗಳನ್ನು ಕೊಟ್ಟಿದ್ದಾರೆ, ಅದು ಒಂದು ಸಲ ಓದಿಕೊಳ್ಳಿ. तो चलिए हम बढ़ते हैं हमारे प्रश्न पत्रिका के ओर. ಬನ್ನಿ ನಮ್ಮ ಪ್ರಶ್ನೆ ಪತ್ರಿಕೆ ಸಾಗೋಣ. प्रश्न 1 है, निम्नलिखित प्रश्नों के लिए 4-4 विकल्प सुझाए गए हैं, उनमें से सर्वाधिक उचित विकल्प चुनकर उसके संकेताक्षर सहित पूर्ण रूप से लिखिए. ಇಲ್ಲಿ ನಮಗೆ 4 ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಒಂದು ಪ್ರಶ್ನೆಗೆ ಸರಿಯಾಗಿರುವಂತಹ ಆಯ್ಕೆಯನ್ನು ಮಾಡಿ ನಾವು ಇಲ್ಲಿ ಬರಬೇಕಾಗಿರುವಂಥದ್ದು. ಇಲ್ಲಿ 8 ಪ್ರಶ್ನೆಗಳು ವ್ಯಾಕರಣಕ್ಕೆ ಸಂಬಂಧಿಸಿದಂತೆ ಇರುತ್ತವೆ. 8 ಪ್ರಶ್ನೆಗಳಿಗೆ ಒಂದೊಂದು ಅಂಕ, ಒಟ್ಟಾಗಿ 8 ಅಂಕಗಳು ನಮಗೆ ಇಲ್ಲಿ ಲಭಿಸ್ತವೆ. ಪ್ರಶ್ನೆ 1 है, ಆದ್ಮಿ ಶಬ್ದ ಕಾ ಸ್ತ್ರೀಲಿಂಗ ರೂಪ ಹೈ. ಆದ್ಮಿ ಶಬ್ದದ ಸ್ತ್ರೀಲಿಂಗ ರೂಪವನ್ನ ಬರೀಬೇಕು. 4 ಆಪ್ಷನ್ಗಳನ್ನು ಕೊಟ್ಟಿದ್ದಾರೆ. ಎ ಬಹನ್, ಬಿ ಬುವಾ, ಸಿ ಪತ್ನಿ, ಡಿ ಔರತ್. ಇಲ್ಲಿ ಸರಿಯಾಗಿರುವಂತಹ ಉತ್ತರ ಆದ್ಮಿ ಶಬ್ದ ಕಾ ಸ್ತ್ರೀಲಿಂಗ ರೂಪ ಹೈ ಡಿ ಔರತ್. इसी प्रकार से हमारा प्रश्न 2 है, वरदान शब्द का विलोम रूप है. ವರದಾನ ಎನ್ನುವಂಥ ಶಬ್ದದ ವಿರುದ್ಧಾರ್ಥಕ ರೂಪ ಯಾವುದು? ಎ ಅಭಿಶಾಪ, ಬಿ ಅಭಿಧಾನ, ಸಿ ಅಭಿತಾಪ, ಡಿ ಅಭಿಯಾನ. ಮಕ್ಕಳೇ, ಇಲ್ಲಿ ಎಲ್ಲನೂ ಕೂಡ ಬಹಳಷ್ಟು ಕನ್ಫ್ಯೂಷನ್ ಆಗಿ ಕೊಟ್ಟಿದ್ದಾರೆ. ಎಲ್ಲ ಸ್ಟಾರ್ಟ್ ಆಗ್ತವೆ ಅಭಿ ಅಭಿಯಿಂದ. ಇಲ್ಲಿ ಸರಿಯಾಗಿರುವಂಥ ಉತ್ತರ ಅಭಿಶಾಪ. ವರದಾನ ಶಬ್ದದ ವಿರುದ್ಧಾರ್ಥಕ ಶಬ್ದ ಅಭಿಶಾಪ. ಮೂರನೇ ಪ್ರಶ್ನೆ ಸಂಧಿಗೆ ಸಂಬಂಧಿಸಿದಂತಿದೆ. ಸಮಾನಾಧಿಕಾರ ಶಬ್ದ ಮೇ ಸಂಧಿ ಹೈ. ನಿಮ್ಗೆ ಟ್ರಿಕ್ಸ್ ಗೊತ್ತಿರಬೇಕು. ಸಮಾನ ಎರಡನೇ ಅಥವಾ ಮೂರನೇ ಶಬ್ದ ಏನಾಗಿರ್ತದೆ? ದೀರ್ಘವಾಗಿರ್ತದೆ. ಅದು ಏನಾಗಿರ್ತದಪ್ಪ ಅಂತಂದ್ರೆ ದೀರ್ಘ ಸಂಧಿ ಆಗಿರ್ತದೆ. ಸಮಾನಾಧಿಕಾರ. तो इसमें संधि है ए वृद्धि संधि, बी गुण संधि, सी दीर्घ संधि और डी है यन संधि। तो सही उत्तर है दीर्घ संधि। निम्नलिखित में से बहुवचन शब्द है. ಕೆಳಗೆ ಕೊಟ್ಟಿರುವಂಥವುಗಳಲ್ಲಿ ಬಹುವಚನ ಶಬ್ದ ಯಾವುದು? ಆಪ್ಷನ್ ಎ ಕಹಾನಿ, ಆಪ್ಷನ್ ಬಿ ದಾಯರೆ, ಆಪ್ಷನ್ ಸಿ ಲಡ್ಕ, ಆಪ್ಷನ್ ಡಿ ಮಾತಾ. ಮಕ್ಕಳೇ, ಇಲ್ಲಿ ಬಹುವಚನವನ್ನ ಕಂಡುಹಿಡಿಬೇಕು ಅಂದ್ರೆ ಏಕವಚನ ಯಾವತ್ತಿಗೂ ಕೂಡ ಅಕಾರಾಂತ, ಆಕಾರಾಂತ ಅಥವಾ ಈ ಕಾರಾಂತದಿಂದ ಕೊನೆಗೊಂಡ್ರೆ ಬಹುವಚನ ರೂಪವು ಏಕಾರಾಂತದಿಂದ, ಓಕಾರಾಂತದಿಂದ, ಇಯಾ ಪ್ರತ್ಯಯ ಹಚ್ಚೋದ್ರಿಂದ ಅದನ್ನು ನಾವು ಏನ್ ಮಾಡಬಹುದು? ಬಹುವಚನ ರೂಪವನ್ನು ನಾವಲ್ಲಿ ಕಾಣಬಹುದಾಗಿದೆ. ಇಲ್ಲಿ ಏಕಾರಾಂತ ಇದೆ, ದಾಯಿರೆ. ಇದು ಏನಾಗ್ತದೆ? ಬಹುವಚನ ರೂಪ. ಮುಂದಿನ ಪ್ರಶ್ನೆ ಸಾಗೋಣ. ಪ್ರಶ್ನೆ ಸಂಖ್ಯಾ 5 है, राज्यसभा शब्द में समास है. इसका अगर हम ವಿಗ್ರಹ ಕರೆಂಗೆ, ಇದನ್ನ ನಾವು ವಿಗ್ರಹ ಮಾಡಿದೆ ರಾಜಾ ಕಿ ಸಭಾ. ಇಲ್ಲಿ ಕಿ ಎನ್ನುವಂಥದ್ದು ಒಂದು ಕಾರಕ. ಎಲ್ಲಿ ಕಾರಕಗಳನ್ನು ಉಪಯೋಗ ಮಾಡ್ತೀವಿ, ಕಾ, ಕೆ, ಕಿ, ಕೋಲಿಯೆ, ಈ ತರನಾಗಿರ್ತಕ್ಕಂತಹ ಎಲ್ಲಿ ನಾವು ವಿಗ್ರಹದಲ್ಲಿ ಉಪಯೋಗ ಮಾಡ್ತೀವಿ ಕಾರಕಗಳನ್ನ, ಅದು ಯಾವತ್ತಿಗೂ ಕೂಡ ಏನಾಗಿರ್ತದೆ? ತತ್ಪುರುಷ ಸಮಾಸವಾಗಿರ್ತದೆ ಮಕ್ಕಳೇ. ಆಪ್ಷನ್ ಎ ತತ್ಪುರುಷ ಸಮಾಸ.
प्रश्न 6 है, ಆರನೇ ಪ್ರಶ್ನೆ, बाग घर डैश डैश करीब 4 मील दूर था, रिक्त स्थान में सही कारक चिन्ह होगा. बाग घर ಡ್ಯಾಶ್ ಡ್ಯಾಶ್ ಸಹಿ ಕರೆಕ್ಟ್ ಆಗಿರುವಂಥ ಕಾರಕ ಚಿಹ್ನೆ ವಿಭಕ್ತಿ ಪ್ರತ್ಯಯ ಯಾವುದು ಎನ್ನುವುದನ್ನು ಬರಿಬೇಕು. ಕಿ, ಪರ್, ಸೆ, ಕಾ. ಸರಿಯಾಗಿರುವಂತಹ ಉತ್ತರ ಸೆ. बाग घर से करीब 4 मील दूर था. ಮುಂದಿನ ಪ್ರಶ್ನೆ, प्रश्न 7 है, मुझे आजाद कहकर पुकारा करते थे, वाक्य में प्रयुक्त ವಿರಾಮ ಚಿಹ್ನೆ. ಸೊ ಮಕ್ಕಳೇ, ನಾವಿಲ್ಲಿ ನೋಡೋದಾದ್ರೆ ಎರಡು ವಿರಾಮ ಚಿಹ್ನೆಗಳನ್ನು ನೋಡ್ತೀವಿ. ಆದರೆ ಆಪ್ಷನ್ ಅಲ್ಲಿ ನೋಡಬೇಕು, ಯಾವುದಾದ್ರೂ ಒಂದು ವಿರಾಮ ಚಿಹ್ನೆಯನ್ನು ಕೊಟ್ಟಿರ್ತಾರೆ. ऑप्शन ए है प्रश्नवाचक, ऑप्शन बी है पूर्ण विराम, ऑप्शन सी है विवरण और ऑप्शन डी है अर्ध विराम. सो यहाँ पर एक ही हमारा चिन्ह दिया गया है, वो है पूर्ण विराम। सही उत्तर है पूर्ण विराम। प्रश्न संख्या 8 है, जीतना शब्द का प्रथम प्रेरणार्थक क्रिया रूप है। ऑप्शन ए है जलाना, ऑप्शन बी है हारना, ऑप्शन सी है जितवाना, ऑप्शन डी है जिताना. ಸೊ ಇಲ್ಲಿ ಪ್ರಥಮ ಪ್ರೇರಣಾರ್ಥಕನೇ ವಾರ್ಷಿಕ ಪರೀಕ್ಷೆಗೂ ಕೂಡ ಕೇಳ್ತಾರೆ. ಇಲ್ಲಿ ಒಂದು ಟ್ರಿಕ್ ಏನಿರ್ತದೆ ಅಂದ್ರೆ ಜೀತನ. ಇಲ್ಲಿ ನಮಗೆ ಕೊಟ್ಟಿರುವಂತಹ ಶಬ್ದದ ಕೊನೆಯ ಅಕ್ಷರದ ಹಿಂದಿನ ಶಬ್ದದಲ್ಲಿ ಆಕಾರ ಅಂತ ಹಚ್ಚೋದ್ರಿಂದ ಏನಾಗ್ತದಪ್ಪ ಅಂತಂದ್ರೆ ಅದು ಪ್ರಥಮ ಪ್ರೇರಣಾರ್ಥಕ ಶಬ್ದ ಆಗ್ತದೆ. ಸೊ ನಾದ್ ಹಿಂದ್ಗಡೆ ತ ಇದೆ, ತಕ್ ನಾವೇನ್ ಮಾಡಬೇಕು? ಆಕಾರ ಅಂತ ಹಚ್ಚಬೇಕು. ಅಂದ್ರೆ ಏನಾಗ್ತದೆ? ಜಿತಾನ ಎನ್ನುವಂಥದ್ದು ಸರಿಯಾಗಿರುವಂತಹ ಉತ್ತರ. चलिए हम आगे बढ़ते हैं मुख्य प्रश्न 2 की ओर। निम्नलिखित प्रथम दो शब्दों के सूचित संबंधों के अनुरूप तीसरे शब्द का संबंधित शब्द लिखिए। ಮೊದಲೆರಡು ಪದಗಳಿಗೆ ಸೂಚಿಸಿರುವಂತಹ ಸಂಬಂಧವನ್ನ ನೋಡಿಕೊಂಡು ಅದರಂತೆಯೇ ಮೂರನೇ ಪದಕ್ಕೆ ಸಂಬಂಧಿಸಿದಂತೆ ನಾಲ್ಕನೇ ಪದವನ್ನು ಬರೀಬೇಕಾಗಿರುವಂಥದ್ದು. ಇದಕ್ಕೆ ಅನುರೂಪತ ಅಂತ ಕರಿತೀವಿ. ಒಟ್ಟು 4 ಪ್ರಶ್ನೆಗಳನ್ನ ಕೇಳ್ತಾರೆ, ಪ್ರತಿಯೊಂದಕ್ಕೆ 1 ಅಂಕ, ಒಟ್ಟಾಗಿ 4 ಅಂಕ. ಇಲ್ಲಿ ಬಸಂತ್ ಕಿ ಸಚ್ಚಾಯಿ ಏಕಾಂಕಿ, ನಾನು ಪ್ರತಿ ಸಲ ಹೇಳ್ತಾ ಇದ್ದೆ ಮಕ್ಕಳೇ, ಒಂದು ಸಲ ನೀವು ಏನು ನೋಡ್ಕೋಬೇಕು ಅಂದ್ರೆ ಆ ಒಂದು ಸಾಹಿತ್ಯದ ವಿಧವನ್ನು ನೋಡ್ಕೊಳ್ಬೇಕು. ಇಸಿ ಪ್ರಕಾರ ಸೆ ಕಾಶ್ಮೀರಿ ಸೇಬ್ ಡ್ಯಾಶ್ ಡ್ಯಾಶ್ ಡ್ಯಾಶ್. ಸೊ ಮಕ್ಕಳೇ, ಇಲ್ಲಿ ಬಸಂತ್ ಕಿ ಸಚ್ಚೆ ಅದರ ಸಾಹಿತ್ಯದ ವಿಧವನ್ನು ಕೊಟ್ಟಿದ್ದಾರೆ. ಒಂದು ಸಲ ಅನುಕ್ರಮಣಿಕ ಅಂದ್ರೆ ಇಂಡೆಕ್ಸ್ ಪರಿವಿಡಿಯನ್ನು ನೋಡಿಕೊಳ್ಳಿ. ಅದೇ ತರನಾಗಿ ಕಾಶ್ಮೀರಿ ಸೇಬ್ ಇದೊಂದು ಏನಾಗಿದೆ? ಕಹಾನಿ, ಕಥೆಯಾಗಿದೆ. ಪ್ರಶ್ನೆ 10 है, ಪಕ್ಷಿ ಲಕ್ಷ್ಮಣ್ ಶಾಸ್ತ್ರಿ ರಮಾನಂದ ಶಾಸ್ತ್ರಿ. ಸೊ ಇಲ್ಲಿ ಸಂಬಂಧ ಏನಿದೆ? ಪಕ್ಷಿ ಲಕ್ಷ್ಮಣ್ ಶಾಸ್ತ್ರಿಯ ಮಗನ ಹೆಸರನ್ನ ಕೊಟ್ಟಿದ್ದಾರೆ. ಇಲ್ಲಿ ಸಂಬಂಧ ಏನಿದೆ? ಮಗನ ಹೆಸರನ್ನ ಕೊಟ್ಟಿದ್ದಾರೆ. ಇಸಿ ಪ್ರಕಾರ ಸೆ ಜೈನುಲ್ ಆಬಿದೀನ್ ಅವರ ಮಗ ಯಾರಾಗಿದ್ರು? ಹೌದು ಹುಡುಗರು, ಯಾರಾಗಿದ್ರು? ಅಬ್ದುಲ್ ಕಲಾಂ. ಇಸಿ ಪ್ರಕಾರ ಸೆ ಪ್ರಶ್ನೆ 11 है, ಪ್ರಾಣಿ ದಯಾ ಕಿ ಸೀಖ್ ಗಿಲ್ಲು. ಯಾವ ಪಾಠದಿಂದ ನಮಗೆ ಏನು ಕಲೀಲಿಕ್ಕೆ ಸಿಗ್ತದೆ, ಅದರ ನೀತಿ ಕತೆ ಏನು ಎನ್ನುವಂಥದ್ದನ್ನು ಕೂಡ ನೆನಪಿಡಬೇಕಾಗಿರುವಂಥದ್ದು. ಪ್ರಾಣಿ ದಯೆಯ ಒಂದು ಪಾಠ ಎಲ್ಲಿ ಸಿಗ್ತದೆ ನಮಗೆ? ಗಿಲ್ಲು ಪಾಠದಲ್ಲಿ ಸಿಗ್ತದೆ. ಅದೇ ತರನಾಗಿ ಬೇಇಮಾನಿ ಪರ್ ವ್ಯಂಗ್, ಅಪ್ರಾಮಾಣಿಕತೆಯ ಮೇಲೆ ವ್ಯಂಗ್ಯ ಎಲ್ಲಿ ನಾವು ನೋಡಬಹುದು ಅಂದ್ರೆ ಈಮಾನ್ದಾರೋಂ ಕೆ ಸಮ್ಮೇಳನ್ ಮೇ.
ಪ್ರಶ್ನೆ 12 है, ಬಾಲಕೃಷ್ಣ ಭೋಲಾ ಭಾಲ. ಇಲ್ಲಿ ಬಾಲಕೃಷ್ಣನ ಗುಣವನ್ನ ಹೇಳಲಾಗಿದೆ. ಬಾಲಕೃಷ್ಣ ಹೇಗಿದ್ದ ಅಂದ್ರೆ ಬಹಳಷ್ಟು ಮುಗ್ಧನಾಗಿದ್ದ, ಭೋಲಾ ಬಾಲನಾಗಿದ್ದ. ಬಲರಾಮನ ಗುಣವನ್ನ ಯಾವ ತರ ಪುಸ್ತಕದಲ್ಲಿ ಕೊಡಲಾಗಿದೆ ಅಂದ್ರೆ ಅವನೊಬ್ಬ ಚುಗಲ್ಖೋರ, ಚುಗಲಿ ಹೇಳುವವನಿದ್ದನು, ಚುಗಲ್ಖೋರ್. तो चलिए आगे बढ़ते हैं प्रश्न 3 की ओर। निम्नलिखित प्रश्नों के उत्तर एक एक वाक्य में ಪೂರ್ಣ ವಾಕ್ಯ में लिखिए। ಪೂರ್ಣ ವಾಕ್ಯದಲ್ಲಿ ಬರೀಬೇಕಾಗಿರುವಂಥದ್ದು ಮಕ್ಕಳೇ, 4 ಪ್ರಶ್ನೆಗಳನ್ನು ಕೇಳ್ತಾರೆ, ಒಂದು ಅಂಕಕ್ಕೆ ಒಟ್ಟಾಗಿ 4 ಅಂಕ. ಪ್ರಶ್ನೆ 13 है, ಲೇಖಕ್ ಪರಸಾಯಿ ಜಿ ಕೋ ಕಹಾ ठहराया गया? ಲೇಖಕರಿಗೆ ಎಲ್ಲಿ ಇರಲಿಕ್ಕೆ ವ್ಯವಸ್ಥೆಯನ್ನು ಮಾಡಲಾಗಿತ್ತು ಪರಸಾಯಿಜಿ ಅವರಿಗೆ? ಉತ್ತರ ಹೋಗ, ಲೇಖಕ್ ಪರಸಾಯಿ ಜಿ ಕೋ ಏಕ್ ಹೋಟೆಲ್ ಕೆ ಬಡೆ ಕಮರೆ ಮೇ ठहराया गया ಎನ್ನುವಂಥದ್ದು ಸರಳವಾಗಿರುವಂತಹ ಉತ್ತರವನ್ನು ಬರಿಬೇಕಾಗಿರುವಂಥದ್ದು ಮಕ್ಕಳೇ. ಪ್ರಶ್ನೆ 14 है, दोस्तों की मुलाकात सबसे पहले किससे हुई? ಈ ಒಂದು ಪ್ರಶ್ನೆ ಅದರಿಂದ ಸಂಬಂಧಿಸಿದಂತೆ ಇದೆ. ದುನಿಯಾ ಮೇ ಪಹಲಾ ಮಕಾನ್, ಗೆಳೆಯರ ಭೇಟಿ ಮೊಟ್ಟ ಮೊದಲನೇದಾಗಿ ಯಾರ ಜೊತೆಗೆ ಆಗ್ತದೆ? ಉತ್ತರ ಹೋಗ, ದೋಸ್ತೋಂ ಕಿ ಸಬ್ಸೆ ಪಹಲೆ ಮುಲಾಕಾತ್ ಹಾತಿ ಸೆ ಹುಯಿ. ಆನೆ ಜೊತೆಗೆ ಅವ್ರು ಏನಾಗ್ತಾರೆ, ಮೊದಲನೇ ಮೀಟಿಂಗ್ ಅವ್ರದ್ದೇ ಆಗ್ತದೆ, ಅವರು ಭೇಟಿ ಆಗ್ತಾರೆ. ಪ್ರಶ್ನೆ 15 है, ನರ್ ಕಿನ್ ಕಿನ್ ಕೋ ಏಕ್ ಸಮಾನ್ ಲಾಂಗ್ ಸಕ್ತಾ ಹೈ? ಮನುಷ್ಯ, ನರ್ ಅಂದ್ರೆ ಮನುಷ್ಯ, ಯಾವ ಯಾವುದನ್ನ ಒಂದೇ ಸಮಯದಲ್ಲಿ ದಾಟಿ ಹೋಗಬಹುದು? ಉತ್ತರ ಹೋಗ, ನರ್ ನದಿ ಯಾನಿ ಕೆ ಸರಿತ್, ಗಿರಿ, ಸಿಂಧು ಯಾನಿ ಕೆ ಸಾಗರ್ ಕೋ ಏಕ್ ಸಮಾನ್ ಲಾಂಗ್ ಸಕ್ತಾ ಹೈ. ಮನುಷ್ಯ ನದಿಯನ್ನ, ಗಿರಿ ಪರ್ವತಗಳನ್ನ, ಸಮುದ್ರಗಳನ್ನ ಒಂದೇ ಸಮನಾಗಿ ದಾಟಿ ಹೋಗಬಹುದು. ಪ್ರಶ್ನೆ 16 है, ಹಂಸ್ ಕಾ ಸ್ವಭಾವ ಕೈಸಾ ಹೋತಾ ಹೈ? ಇಲ್ಲಿ ಹಂಸ ಕೇಳಬಹುದು ಅಥವಾ ಸಂತ ಕಾ ಸ್ವಭಾವ ಕೈಸಾ ಹೋತಾ ಅದನ್ನು ಕೂಡ ಕೇಳಬಹುದು. ಇಲ್ಲಿ ಹಂಸದ ಒಂದು ಸ್ವಭಾವ ಹೇಗಿರ್ತದೆ ಅಂತ ಕೇಳಿದರೆ ಅದರ ಉತ್ತರ ಸರಳವಾಗಿ ಈ ತರ ಬರೀಬಹುದು. ಹಂಸ್ ಕಾ ಸ್ವಭಾವ ಹೈ ಕಿ ವಹ ಅಶುದ್ಧ ಪಾನಿ ಕೋ ಛೋಡ್ಕರ್ ಕೇವಲ್ ಶುದ್ಧ ದೂದ್ ಕಾ ಸೇವನ್ ಕರ್ತಾ ಹೈ. ಹಂಸ ಪಕ್ಷಿ ಏನ್ ಮಾಡ್ತದೆ ಅಂದ್ರೆ ಅಶುದ್ಧವಾಗಿರುವಂತಹ ನೀರನ್ನು ಬಿಟ್ಟು ಶುದ್ಧವಾಗಿರುವಂತಹ ಹಾಲಿನ ಸೇವನೆಯನ್ನು ಮಾತ್ರ ಮಾಡ್ತದೆ. ಇಸಿ ಪ್ರಕಾರ ಸೆ ಹಮೆ ಭಿ ಅವಗುಣೋं को छोड़कर केवल अच्छे गुणों को अपनाना चाहिए, इसका यह संदेश हमें इस पाठ से भी मिलता है। <clears throat> तो चलिए आगे हम जानते हैं प्रश्न, मुख्य प्रश्न 4, मुख्य प्रश्न 4, निम्नलिखित प्रश्नों के उत्तर 2 या 3 वाक्यों में लिखिए। 2-3 ವಾಕ್ಯದಲ್ಲಿ ಉತ್ತರಿಸಿ. 8 ಪ್ರಶ್ನೆಗಳನ್ನು ಕೇಳ್ತಾರೆ, ಒಟ್ಟಾಗಿ 16 ಅಂಕಗಳಿಗಾಗಿ. ಪ್ರಶ್ನೆ 17 है, प्रेमचंद्र अपने अनुभव प्रकट करते हुए पाठकों को कैसे सचेत करते हैं? ಸೊ ಮಕ್ಕಳೇ ನೋಡಿ, ಪ್ರತಿ ಸಲನೂ ಕೂಡ ನಾನು ಹೇಳ್ತಾ ಇದ್ದೆ, ಪ್ರಶ್ನೆ ಪತ್ರಿಕೆಯ ವಿಧವನ್ನ ಬದಲು ಮಾಡ್ತಾರೆ, ಸ್ವರೂಪವನ್ನ ಚೇಂಜ್ ಮಾಡ್ತಾರೆ. ಸೊ ಇಲ್ಲಿ ನೀವು ಕನ್ಫ್ಯೂಷನ್ ಮಾಡ್ಕೊಳ್ಬಹುದು. ಪ್ರೇಮಚಂದ್ರ ಅಪ್ನೆ ಅನುಭವ ಪ್ರಕಟ್ ಕರ್ತೆ ಹುಯೆ ಪಾಠಕೋं को कैसे ಸಚೇತ್ करते हैं ಅಂದ್ರೆ ಕಾಶ್ಮೀರಿ ಸೆ ಪಾಠದಿಂದ ಆಶಯ ಕ್ಯಾ ಹೈ ಅದನ್ನು ಬರಿಬಹುದು. ಪ್ರೇಮಚಂದ್ ಇಸ್ ಪಾಠ ಸೆ ಹಮೆ ಕ್ಯಾ ಸಂದೇಶ ದೇತೆ ಹೈ, ಇದೇ ಪ್ರಶ್ನೆಗೆ ಇದೇ ಉತ್ತರವನ್ನು ನಾವು ಮಕ್ಕಳಲ್ಲಿ ಬರಿಬೇಕಾಗಿರುವಂಥದ್ದು. ಸೊ ಇದರ ವಿಡಿಯೋನು ಕೂಡ ನಾನು ಮಾಡಿದ್ದೀನಿ, ಅಲ್ಲಿನೂ ಕೂಡ ನೀವು ಇಲ್ಲಿ ಪ್ಲೇಲಿಸ್ಟಲ್ಲಿ ಹೋಗಿ ಅದನ್ನು ನೋಡಬಹುದು. ಇಸ್ಕಾ ಉತ್ತರ, ಅದರ ಉತ್ತರವನ್ನು ಸಿಂಪಲ್ ಆಗಿ ಪ್ರೇಮಚಂದ್ರ ಅಪ್ನೆ ಅನುಭವ ಪ್ರಕಟ್ करते हुए पाठकों को सचेत करते हैं कि अगर खरीदारी करते समय सावधानी नहीं बरते तो धोखा खाने की संभावना होती है ಎನ್ನುವಂಥದ್ದು ಬರೀಬೇಕಾಗಿರುವಂಥದ್ದು ಮಕ್ಕಳೇ. ಮುಂದಿನ ಪ್ರಶ್ನೆಯನ್ನು ಕೇಳಲಾಗಿದೆ. ಪ್ರಶ್ನೆ 18 है, ಜೈನುಲ್ ಆಬ್ದೀನ್ ನಮಾಜ್ ಕೆ ಬಾರೆ ಮೇ ಕ್ಯಾ ಕಹತೆ थे? ಜೈನುಲ್ ಆಬಿದೀನ್ ಅವರು ನಮಾಜ್ ಬಗ್ಗೆ ಏನನ್ನ ಹೇಳ್ತಾ ಇದ್ದರು? ಪುಸ್ತಕದಲ್ಲಿ ಹೆಂಗೆ ಕೊಟ್ಟಿದ್ದಾರೆ, ಜೈನುಲ್ ಆಬಿದೀನ್ ನಮಾಜ್ ಕೆ ಪ್ರಾಸಂಗಿಕತಾ ಕೆ ಬಾರೆ ಮೇ ಕ್ಯಾ ಕಹತೆ थे ಎನ್ನುವಂಥ ಪ್ರಶ್ನೆಯನ್ನು ಕೇಳಲಾಗಿದೆ. ಇದೇ ಥರ ವಾರ್ಷಿಕ ಪರೀಕ್ಷೆಯಲ್ಲಿ ಸ್ವಲ್ಪ ಬದಲಾವಣೆಯನ್ನು ಮಾಡಿ ಕೇಳ್ತಾರೆ. ಉತ್ತರ ನಮಗೆ ಗೊತ್ತಿರುತ್ತೆ, ಸ್ವಲ್ಪ ವಿಚಾರ ಮಾಡಿದರೆ ಮಕ್ಕಳೇ ನೀವು ಉತ್ತರವನ್ನು ಬರೀಬಹುದು. तो इसका सरल उत्तर होगा, जैनुल आबिदीन नमाज के बारे में कहते थे कि जब तुम नमाज पढ़ते हो तो तुम अपने शरीर से इतर ब्रह्मांड का एक हिस्सा बन जाते हो, जिसमें दौलत, आयु, जाति या धर्म पंथ का कोई भेदभाव नहीं होता ಎನ್ನುವಂಥದ್ದು ಸರಳವಾಗಿ ಬರೆದರೆ 2 ಅಂಕಗಳು ಲಭಿಸ್ತವೆ. ಮುಂದಿನ ಪ್ರಶ್ನೆ ಕೇಳಲಾಗಿದೆ ನಮಗೆ. ಪ್ರಶ್ನೆ 19, ಪ್ರಶ್ನೆ 19 है, सांप ने दोस्तों को क्या सुझाव दिया? ಸರ್ಪ ಹಾವು ಏನ್ ಮಾಡ್ತದೆ, ಗೆಳೆಯರಿಗೆ ಏನನ್ನ ಸಲಹೆಯನ್ನು ಕೊಡ್ತದೆ? इसका उत्तर है, सांप ने दोस्तों को यह सुझाव दिया कि घर बनाने के लिए पेड़ से पतली, उसके जैसी पतली और लंबी काटो, लकड़ी को पतली और लंबी काटो, इसके आगे की बात वह नहीं जानता। ಈ ಥರ ಹಾವು ಆ ಗೆಳೆಯರಿಗೆ ಹೇಳ್ತದೆ. ಪ್ರಶ್ನೆ 20 है, गांव को आदर्श गांव कैसे बनाया जा सकता है? तो ಬಾಲ್ ಶಕ್ತಿ ಪಾಠದ ಈ ಪ್ರಶ್ನೆಯನ್ನ ಕೇಳಲಾಗಿದೆ. ಊರಿಗೆ ಒಂದು ಆದರ್ಶ ಊರು ಅಂತ ಮಾಡಲಿಕ್ಕೆ, ಆದರ್ಶ ಗ್ರಾಮ ಅಂತ ಮಾಡಲಿಕ್ಕೆ ಏನೆಲ್ಲ ಮಾಡಬೇಕು? तो इसका सही उत्तर होगा, ಪಾಯಿಂಟ್ಸ್ ರೂಪದಲ್ಲಿ ಬರೆದ್ರೆ ಈಸಿಯಾಗಿ ನಾವು ಅದನ್ನು ಬರೀಬಹುದು. गांव को आदर्श गांव बनाने के लिए पाठशाला के परिसर को स्वच्छ रखना होगा. ಇಲ್ಲಿ ಆದರ್ಶ ಗಾಂವ್ ಕೇಳಬಹುದು ಅಥವಾ ಬಾಲ್ ಶಕ್ತಿ ಟೋಲಿ ಕೆ ನಿಯಮ ಕೌನ್ ಕೌನ್ ಸೆ थे ಅದನ್ನ ಇಲ್ಲಿನೂ ಕೂಡ ಬರಿಬಹುದು. ಅದೇ ಪ್ರಶ್ನೆಗೆ ಈ ಉತ್ತರವನ್ನು ಕೂಡ ಬರಿಬಹುದು. गांव की गंदगी को दूर करने के लिए रोज 1 घंटा समय देना होगा। गांव के गड्ढों को मिट्टी से ढांपना होगा। गांव का कूड़ा डालने के लिए एक निश्चित जगह बनाना होगा। गांव को हरा भरा रखने के लिए गांव के चारों तरफ पेड़ पौधे लगाने होंगे, लगाना होगा. ಈ ತರನಾಗಿ ಒಂದು ಗ್ರಾಮವನ್ನು ಆದರ್ಶ ಗ್ರಾಮವನ್ನಾಗಿ ಮಾಡಬಹುದು ಅಂತ ಪಾಠದ ಆಧಾರದ ಮೇಲೆ ನಾವು ಹೇಳಬಹುದು. ಪ್ರಶ್ನೆ 21 है, 21ನೇ ಪ್ರಶ್ನೆ, वैज्ञानिक युग में दिनकर जी मानव का विश्लेषण कैसे करते हैं? ನೋಡಿ ಮಕ್ಕಳು, ಈ ಒಂದು ಪ್ರಶ್ನೆ ನಿಮಗೆ ಹೊಸದಾಗಿ ಅನಿಸಬಹುದು, ಆದರೆ ಇದು ಆಲ್ರೆಡಿ ನೀವು ಅದನ್ನು ಓದಿದ್ದೀರಾ. ಸೊ ಇಲ್ಲಿ ಉತ್ತರ ಯಾವ್ದು ಬರೀಬೇಕು ಅಂದ್ರೆ, दिनकर जी के अनुसार मानव का सही परिचय क्या है? ಮಾನವ ವಿಶ್ಲೇಷಣೆ ಬಂತು ಅಂದ್ರೆ ಏನ್ ಬರಿಬೇಕು? ಮಾನವ ಕಾ ಸಹಿ ಪರಿಚಯ ಬರಿಬೇಕು. ಅದೇ ತರನಾಗಿ ಭೌತಿಕ ಸಾಧನ ಅಥವಾ ಹರ್ ತತ್ವ ಪರ್ ವಿಜಯ ಕೈಸೆ ಪ್ರಾಪ್ತ ಕಿ ಹೈ ಎನ್ನುವಂಥ ಪ್ರಶ್ನೆಯನ್ನ ಕೇಳಿದರೆ ಭೌತಿಕ ಸಾಧನೆ ಬಗ್ಗೆ ಬರೀಬೇಕು. ಇಲ್ಲಿ ಮಾನವನ ವಿಶ್ಲೇಷಣೆಯನ್ನ, ವೈಜ್ಞಾನಿಕ ಯುಗದಲ್ಲಿ ಮಾನವನ ಪರಿಚಯ ಹೇಗಿದೆ, ವಿಶ್ಲೇಷಣೆ ಹೇಗಿದೆ ಅನ್ನುವಂಥದ್ದು ಕೊಟ್ಟಿದ್ದಾರೆ. ಸೊ ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ ಮಕ್ಕಳೇ, ಉತ್ತರ ನಿಮಗೆ ಗೊತ್ತಿರ್ತದೆ. ಸ್ವಲ್ಪ ನೀವೇನು ಮಾಡಬೇಕು, ಕೂಲಾಗಿ ಯೋಚನೆ ಮಾಡಬೇಕು.
ಸೊ ಇಂಥವು 2ರಿಂದ 3 ಪ್ರಶ್ನೆಗಳು ನಿಮ್ಮ ವಾರ್ಷಿಕ ಪರೀಕ್ಷೆಯಲ್ಲಿ ಕೂಡ ಇರ್ತವೆ. ಕಠಿಣತೆ ಮಟ್ಟ 20% ಇರ್ತದೆ. ಸೊ ಅದಕ್ಕಾಗಿ ಇಂಥ ಪ್ರಶ್ನೆಗಳನ್ನು ಕೇಳ್ತಾರೆ. तो इसका सही उत्तर होगा, दिनकर जी के अनुसार मानव ने प्रकृति के हर तत्व पर विजय प्राप्त कर ली है, परंतु विडंबना यह है कि मानव ने स्वयं को नहीं पहचाना, अपने भाईचारे को नहीं समझा। मानव मानव के बीच स्नेह का बांध बांधना मानव की सिद्धि है। जो मानव दूसरे मानव से प्रेम का रिश्ता जोड़कर आपस की दूरी को मिटाए, वही मानव कहलाने का अधिकारी होगा। इस प्रकार वैज्ञानिक युग में दिनकर जी मानव का विश्लेषण करते हैं. ಸೊ ಇಲ್ಲಿ ಸ್ವಲ್ಪ ಒಂದು ಗ್ರಾಮೆಟಿಕಲ್ ಮಿಸ್ಟೇಕ್ ಆಗಿದೆ, ಅದನ್ನು ನೀವು ಕರೆಕ್ಷನ್ ಮಾಡ್ಕೊಳ್ಳಿ. ಸೊ ಮುಂದುವರೆದು ಮುಂದಿನ ಪ್ರಶ್ನೆ, ಪ್ರಶ್ನೆ 22. बालकृष्ण अपनी माता यशोदा से क्या क्या शिकायतें करता है? ಡೈರೆಕ್ಟ್ ಪ್ರಶ್ನೆಯನ್ನು ಕೇಳಲಾಗಿದೆ. ಕೃಷ್ಣ, ಬಾಲಕೃಷ್ಣ ತನ್ನ ಮಾತೆಗೆ ಏನನ್ನ ದೂರನ್ನು ಕೊಡ್ತಾನೆ ಅಂತ. तो इसका सही उत्तर होगा, बालकृष्ण अपनी माता यशोदा से शिकायत करता है कि भाई मुझे बहुत चिढ़ाता है, कहता है कि तुम्हें यशोदा माता ने जन्म नहीं दिया है। वह यह भी कहता है कि नंद और यशोदा तो गोरे हैं, लेकिन तुम काले हो। कारण से, यहाँ पर भी ग्रामेटिकल मिस्टेक है, इसको आप करेक्शन कर लीजिए। इसी कारण से वह बलराम के साथ खेलने नहीं जाता है. ಇಷ್ಟು ದೂರುಗಳನ್ನು ಯಶೋದಾಗೆ ಶ್ರೀಕೃಷ್ಣ ಬಾಲಕೃಷ್ಣ ನೀಡ್ತಾನೆ. 23, 23ನೇ ಪ್ರಶ್ನೆ, शनि के उपग्रह टाइटन के बारे में आप क्या जानते हैं, स्पष्ट कीजिए. ಟೈಟನ್ ಬಗ್ಗೆ ಬರಬೇಕಾಗಿರುವಂಥದ್ದು ಮಕ್ಕಳೇ. उत्तर है, शनि का सबसे बड़ा चंद्र टाइटन सौर मंडल का सर्वाधिक महत्वपूर्ण और दिलचस्प उपग्रह है। इसका व्यास 5150 किलोमीटर है ಎನ್ನುವಂಥದ್ದು. ಸರಳವಾಗಿ ಎರಡು ವಾಕ್ಯದಲ್ಲಿ ಬರೆದರೆ ಎರಡು ಅಂಕಗಳು ಲಭಿಸ್ತವೆ. ಅಥವಾ ಪ್ರಶ್ನೆಯನ್ನು ಕೂಡ ಕೊಡಲಾಗಿದೆ. ಅಥವಾ ಪ್ರಶ್ನೆಯಲ್ಲಿ ಏನು ಕೊಟ್ಟಿದ್ದಾರೆ? ಶನಿ ಗ್ರಹ ಸೌರ ಮಂಡಲ್ में ಅತ್ಯಂತ ठंडा ಗ್ರಹ है क्यों, कारण दीजिए. ನೋಡಿ, ಪ್ರಶ್ನೆ ಬರ್ತದೆ, ಆದರೆ ನಿಮಗೆ ಕನ್ಫ್ಯೂಸ್ ಮಾಡಲಿಕ್ಕೆ ಕಾರಣ ದೀಜಿಯೆ ಅಂತ ಕೊಟ್ಟಿದ್ದಾರೆ. ಪುಸ್ತಕದಲ್ಲಿ ಇದು ಡೈರೆಕ್ಟ್ ಪ್ರಶ್ನೆಯನ್ನು ಕೂಡ ಕೇಳಲಾಗಿದೆ. ಸೊ ಅದನ್ನೇ ಶನಿ ಗ್ರಹವು ಸೌರಮಂಡಲದ ಅತ್ಯಂತ ತಂಪಾಗಿರುವಂಥ ಗ್ರಹ ಏಕೆ, ಕಾರಣ ಕೊಡಿ ಎನ್ನುವಂಥ ಪ್ರಶ್ನೆಯನ್ನ ಕೇಳಿದ್ದಾರೆ. तो इसका उत्तर होगा, शनि ग्रह सूर्य से पृथ्वी की तुलना में करीब 10 गुना दूर है, इसलिए बहुत कम सूर्यताप शनि ग्रह तक, यहाँ पर भी ग्रह हो गया है, ग्रह कर लीजिए, ग्रह तक पहुंचता है। इसलिए शनि के वायुमंडल का तापमान शून्य के करीब 150 सेंटीग्रेड के आसपास रहता है। इसलिए शनि सौरमंडल का अत्यंत ठंडा ग्रह है. ಹೀಗಾಗಿ ಶನಿ ಗ್ರಹವು ಅತ್ಯಂತ ತಂಪಾಗಿರುವಂಥ ಗ್ರಹ ಅಂತ ನಾವು ಹೇಳ್ಬೋದು. ಪ್ರಶ್ನೆ 24 है. 23 ಹಾಗೂ 24ನೇ ಪ್ರಶ್ನೆಗಳು ಯಾವತ್ತಿಗೂ ಕೂಡ ನಮ್ಮ ಅನುಕ ವಾಚನದಿಂದ ಕೇಳಲಾಗತ್ತೆ. सत्य की शक्ति के बारे में गांधी जी का कथन क्या है? ಗಾಂಧೀಜಿಯವರು ಸತ್ಯದ ಬಗ್ಗೆ ಏನು ಹೇಳ್ತಾರೆ ಎನ್ನುವಂಥದ್ದು. उत्तर होगा, सत्य की शक्ति के बारे में गांधी जी का कथन है कि सत्य एक विशाल वृक्ष है, उसका जितना आदर किया जाता है उतने ही फल उसमें लगते हैं, उनका अंत नहीं होता ಎನ್ನುವಂಥದ್ದು ಗಾಂಧೀಜಿಯವರು ಹೇಳ್ತಾರೆ. ಅಥವಾ ಪ್ರಶ್ನೆಯನ್ನ ನೋಡುವುದಾದರೆ ಇನ್ನೊಂದು ಪ್ರಶ್ನೆ ಏನು ಕೇಳಿದ್ದಾರೆ ಅಂದ್ರೆ, ಅಥವಾದಲ್ಲಿ सत्य के बारे में ಜಾನ್ ಮೆನ್ಸ್ಫೀಲ್ಡ್ की धारणा क्या है, स्पष्ट कीजिए. ಜಾನ್ ಮೆನ್ಸ್ಫೀಲ್ಡ್ ಅವರು ಸತ್ಯದ ಬಗ್ಗೆ ಯಾವ ಧಾರಣೆಯನ್ನ ಹೇಳಿದ್ದಾರೆ, ಅದನ್ನ ಸ್ಪಷ್ಟಪಡಿಸಿ ಅಂತ. उत्तर होगा, सत्य के बारे में जॉन मैन्सफील्ड की धारणा है कि सत्य की नाव से ही हम भाव सागर का संतरण कर सकते हैं। सत्य वह चिंगारी है जिससे असत्य पल भर में भस्म हो जाता है। अतः हमें हर स्थिति में सत्य बोलने और पालन करने का अभ्यास करना चाहिए।
Thank you.